Welcome to wishful ಅಡುಗೆ ಮನೆ.
Welcome to wishful Aduge Mane.
ನೋಡಿ, ಇವತ್ತು ಮೂಲಂಗಿಯಿಂದ ಒಂದು ಒಳ್ಳೆ ರೆಸಿಪಿನ ಮಾಡೋಣ.
ಹೌದು, ಇದು ಬೆಂಗಳೂರು ರೆಸಿಪಿ ಆಶಾ.
ಹಾಂ ಹಾಂ
ಯಾರಿಗಾದರೆ ಸೌತ್ ಇಂಡಿಯನ್ ರೆಸಿಪಿ ತುಂಬ ಇಷ್ಟ ಅಂದರೆ ಅದನ್ನು ಮೂಲಂಗಿಯಿಂದ ಮಾಡಿರೋದು. ನೀವು ಇದನ್ನು ಈ ಥರ ಮಾಡ್ಕೋಬೋದು, ತುಂಬ ದಿಢೀರಂತ ಮಾಡ್ಕೋಬೋದು, ತುಂಬ ಈಸಿ ರೆಸಿಪಿ. ಇವಾಗ ಮೂಲಂಗಿ ಮೇಲ್ಗಡೆ ಆಶಾ ಎಲ್ಲ ಸಿಪ್ಪೆಗಳನ್ನ ತಗೊಂಡಿರೋದು. ಫಸ್ಟೇ ನಾನು ಮೂಲಂಗಿನ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ್ಬಿಟ್ಟು ಇವಾಗ ಇದ್ರ ಮೇಲ್ಗಡೆದು ಸಿಪ್ಪೆನ ತಕ್ಕೋತಾ ಇದ್ದೀನಿ. ಸೊ ಎಲ್ಲ ಸಿಪ್ಪೆನೂ ಇದೇ ಥರ ತಗೊಂಡು ಬರೋಣ.
ನೋಡಿ, ಎಲ್ಲ ಸಿಪ್ಪೆನೂ ತಕ್ಕೊಂಡ್ಬಂದಿದ್ದೀವಿ. ಈ ಥರ ನೀಟಾಗಿ ಸಿಪ್ಪೆ ತೆಗೆದು ನಾವು ಈ ಸೈಡಿಂದ ಕಟ್ ಮಾಡ್ಕೊಳ್ಳೋಣ.
ಹೌದು
ನೋಡಿ, ಈ ಥರ ರೌಂಡ್ ರೌಂಡಾಗಿ ಮಾಡ್ಕೊಳ್ತಾ ಇದೀವಿ. ಯಾವ ಥರ ಬೇಕಾದರೂ ಕಟ್ ಮಾಡ್ಕೊಬೋದಲ್ವ ಪ್ರತಿಭಾ?
ಹೌದು ಹೌದು, ತುಂಬ ಥಿನ್ ಮಾಡಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೋಬೇಕು.
ಹಾಂ ಹಾಂ
ಯಾಕಂದರೆ ನಾವು ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು, ಟೇಸ್ಟು ಕೂಡ ಬರುತ್ತೆ ಆಶಾ.
ಹಾಂ ಹಾಂ ಹಾಂ
ಥಿನ್ನಾಗಿದ್ದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸೊ ಹೌದು, ಇವಾಗ ನಾವು ಸದ್ಯಕ್ಕೆ ಯೂಟ್ಯೂಬಲ್ಲಿ ಆಶಾ ನಮ್ಮ ವ್ಯೂವರ್ಸ್ ಇದ್ದಾರಲ್ಲ, ಅವ್ರಿಗೆ ಸುಮಾರು ಎಲ್ಲ ಕಮೆಂಟ್ಸ್ಗಳು ಅವರು ಮಾಡ್ತಾ ಇದ್ದಾರೆ, ನಾನು ರಿಪ್ಲೈ ಮಾಡ್ತಾ ಇದ್ದೀನಿ.
ಬೆಂದೋಗ್ಬಿಡುತ್ತೆ ಬೇಗ. ಹಾಂ ಹೌದು.
ಇನ್ನೂ ಇನ್ಸ್ಟಂಟಾಗಿ ನಿಮ್ಗೆ ರಿಪ್ಲೈ ಬೇಕು ಅಂದರೆ ನಮ್ಮದೇನೆ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀವಿ, Wishful Aduge Mane ಅಂತಾನೆ.
ಹ್ಞೂ
ಸೊ ಆ ವಾಟ್ಸಪ್ ಗ್ರೂಪದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಡೈರೆಕ್ಟಾಗಿ ನಮ್ಗೆ Wishful Aduge Mane WhatsApp ಗ್ರೂಪಕ್ಕೆ ಕನೆಕ್ಟ್ ಆಗ್ತೀರಾ. ಆವಾಗ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅಲ್ಲೆಲ್ಲ ನಾವು ಕ್ಲಾರಿಫೈ ಮಾಡ್ಬೋದು. ಮತ್ತು ಇನ್ನೊಂದಂದರೆ, ಇವಾಗ ನಾವು ಯಾವುದಾದ್ರೆ ಉತ್ತರ ಕರ್ನಾಟಕದ ಸಾಂಬಾರು ಪುಡಿ ಆಗಲಿ ಅಥವಾ ಯಾವುದಾದ್ರೆ ನಾವು ಮಸಾಲಾಸ್ಗಳದ್ದಾಗಲಿ ಆ ಎಲ್ಲ ಇನ್ಫಾರ್ಮೇಷನ್ನು ಕೂಡ ನಿಮಗೆ ಆ ಗ್ರೂಪಲ್ಲಿ ಕೂಡ ಸಿಗುತ್ತೆ.
ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ನಮ್ಮದೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ನಾವು ಇದು ಹೊಸದಾಗಿ ಒಂದು Wishful Aduge Mane WhatsApp group ಕೂಡ ಕ್ರಿಯೇಟ್ ಮಾಡಿದ್ದೀವಿ. ಸೊ ನೀವು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಆ ಲಿಂಕಲ್ಲಿ ಕ್ಲಿಕ್ ಮಾಡಿ ಡೈರೆಕ್ಟ್ ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. 1-to-1 communication ಮಾಡ್ತೀವಿ. ಸೊ ಅಲ್ಲಿ ಬರೀ ಅಡ್ಮಿನ್ ಅಷ್ಟೇ ಅಲ್ಲ, ನೀವು ಕೂಡ ಅಲ್ಲಿ ಮೆಸೇಜಸ್ನ ಮಾಡ್ಬೋದು. ಸೊ ಇವಾಗ ಈ ಥರ ಎಲ್ಲ ಮೂಲಂಗಿನೂ ಕಟ್ ಮಾಡ್ಕೊಂಡು ಬರೋಣ.
ನೋಡಿ, ಎಲ್ಲ ಮೂಲಂಗಿನೂ ಕಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಇದನ್ನು ಪಕ್ಕಕ್ಕಿಡೋಣ. ಇದನ್ನು ಪಕ್ಕಕ್ಕಿಟ್ಬಿಟ್ಟು ಇಲ್ಲಿ ನಾನು ತೊಗರಿಬೇಳೆನ ತಗೊಂಡಿದ್ದೀನಿ.
ಓಕೆ.
ಸೊ ತೊಗರಿಬೇಳೆನ ಇವತ್ತು ನಾವು ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾರಾದರೆ ತೊಗರಿಬೇಳೆ ತಿನ್ನಲ್ಲ ಅಂದವರು ಹೆಸರು ಬೇಳೆ ಕೂಡ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ವಿತ್ ಮೆಜರ್ಮೆಂಟೇ ನಾನು ನಿಮ್ಗೆ ಇಲ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತು 1 ಕಪ್ಪದಷ್ಟು ತೊಗರಿಬೇಳೆನ ಯೂಸ್ ಮಾಡಿದ್ದೀನಿ. ಅಂದರೆ ಈ ಸಣ್ಣದಿದೆ ಕಪ್ಪು, ಸ್ಟೀಲಿನ ಕಪ್ಪು, ಅಷ್ಟು ನಾನು ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಒಂದು ಕುಕ್ಕರನ್ನು ತೊಗೊಂಡಿರೋದು, ಅದ್ರ ಒಳಗಡೆ ನಾವು ತೊಗರಿಬೇಳೆನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಈ ತೊಗರಿಬೇಳೆನ ಆಶಾ ಒಂದು 3 ಸರ್ತಿ ನೀಟಾಗಿ ವಾಶ್ ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ 3 ಸರಿ ತೊಗರಿಬೇಳೆನ ವಾಶ್ ಮಾಡ್ಕೊ ಬಂದಾಗಿದೆ. ಮೂಲಂಗಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಬೇಕು.
ಇವಾಗ ಮೂಲಂಗಿ ಹಾಕೊಂಡ ನಂತರ ಇಲ್ಲಿ ನಾನು 3 ಟೊಮೆಟೊನ ತೊಗೊಂಡಿದ್ದೀನಿ. ಸೊ 3 ಟೊಮೆಟೊ ಕೂಡ ಇದೇ ಕುಕ್ಕರಲ್ಲೇ ಹಾಕೊಳ್ಳೋಣ. ಸೊ ಇವಾಗ ಇದ್ರೊಳಗಡೆ ನೀರೆಲ್ಲ ಹಾಕೊಳ್ಳೋಣ.
ನೀರು ಎಷ್ಟು ಹಾಕ್ಬೇಕು ಪ್ರತಿಭಾ?
ಇದು ತರಕಾರಿ ತೊಯ್ಯೋಷ್ಟು ನೀರು ಹಾಕೊಂಡ್ರೆ ಸಾಕಷ್ಟ. ಇನ್ನೊಂದು ಸ್ವಲ್ಪ ಬೇಕಿದ್ದಕ್ಕೆ ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ತರಕಾರಿ ತೊಯ್ದು ಮೇಲ್ಗಡೆ ಒಂದು ಸ್ವಲ್ಪ ಇಷ್ಟಿದ್ರೆ ಸಾಕು.
ಹ್ಞೂ ಹ್ಞೂ ಹಾಂ.
ಇವಾಗ ನಾವು ಇದ್ರ ಒಳಗಡೆ ಕಲ್ಲುಪ್ಪನ್ನು ಹಾಕೊಳ್ಳೋಣ. ನಮ್ಮ ಸೈಡ್ ಇದಕ್ಕೆ ಹಳ್ಳುಪ್ಪು ಅಂತೀವಿ, ಕ್ರಿಸ್ಟಲ್ ಸಾಲ್ಟ್. ಸೊ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸೊ ಇವಾಗ ಇಷ್ಟೆಲ್ಲ ಹಾಕೊಂಡದ ನಂತರ ಇಲ್ಲಿ ನಾನು ಇವಾಗ 2 ಸ್ಪೂನಷ್ಟು ಸಾಂಬಾರು ಪೌಡರನ್ನು ಹಾಕೋತಾ ಇದ್ದೀನಿ. ಇದು ಹೋಮ್ ಮೇಡ್ ಸಾಂಬಾರು ಪೌಡರು. ನೀವು ಕಲರ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಸಖತ್ತಾಗಿದೆ ಈ ಸಾಂಬಾರು ಪೌಡರು. ನೀವು ಒಂದು ಸರ್ತಿ ಈ ಥರ ಸಾಂಬಾರು ಪೌಡರನ್ನು ಯೂಸ್ ಮಾಡಿದರೆ ನೀವು ಬೇರೆ ಆಚೆ ಸಿಗೋ ಸಾಂಬಾರು ಪೌಡರೇ ಯೂಸ್ ಮಾಡಲ್ಲ, ಅಷ್ಟು ಸಖತ್ತಾಗಿದೆ. ನಿಮ್ಗೆ ಯಾರಿಗಾದರೆ ಈ ಸಾಂಬಾರು ಪೌಡರ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ಹಾಗೂ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ನೀವು ಅಲ್ಲಿ ಜಾಯ್ನ್ ಆಗಿಬಿಟ್ಟು ಈ ಸಾಂಬಾರು ಪೌಡರ್ದು ಎಲ್ಲ ಡೀಟೇಲ್ಸನ್ನು ಸಹ ನೀವು ಅಲ್ಲಿ ನಮಗೆ ಕೇಳಬಹುದು. ಸೊ ಇವಾಗ ಸಾಂಬಾರು ಪೌಡರ್ ಎಲ್ಲ ಹಾಕಿದ ನಂತರ ನಾವು ಇದ್ರದ್ದು ವಿಸಲನ್ನು ಹಾಕಿಬಿಟ್ಟು 3 ರಿಂದ 4 ವಿಸಲು ಲೋ ಫ್ಲೇಮಲ್ಲಿ ನಾವು ತಕ್ಕೋಬೇಕು.
ನೋಡಿ, ಒಂದು ಬಾಣಲಿ ತಗೊಂಡಿದ್ದೀವಿ. ಇಲ್ಲಿ 2ರಿಂದ 2.5 ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಬೌಲಿಂದ 2.5 ಬೌಲ್ ಆಗುವಷ್ಟು ನೀರನ್ನು ನಾನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಆಗುತ್ತು ತುಪ್ಪನ ಹಾಕೊಳ್ತಾ ಇದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಕುದಿ ಬರೋ ತನಕ ಬಿಟ್ಕೊಬೇಕು. ಸ್ವಲ್ಪ ರಾಗಿ ಹಿಟ್ಟನ್ನು ಸೇರಿಸ್ಕೊಬೇಕು. ನೋಡಿ, ಇಷ್ಟು ರಾಗಿ ಹಿಟ್ಟನ್ನು ಹಾಕಿ ಕುದಿ ಬರೋ ತನಕ ನಾವು ಕುದಿಸ್ಕೊಬೇಕು. ನೋಡಿ, ಇದೇ ಥರ ಕುದಿ ಬರಬೇಕು. ಆವಾಗ್ಲೇ ನಾವು ರಾಗಿ ಹಿಟ್ಟನ್ನು ಸೇರಿಸ್ಕೊಬೇಕು. ನೋಡಿ, ಅದೇ ಬೌಲಲ್ಲಿ ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಕೆಲವೊಂದು ರಾಗಿ ಹಿಟ್ಟು ಒಂದು ಬೌಲ್ ಅಷ್ಟು ಇಡ್ಸುತ್ತೆ, ಕೆಲವೊಂದು ಸ್ವಲ್ಪ ಕಡಿಮೆ ಇಡ್ಸುತ್ತೆ. ನೋಡಿ, ಈ ಥರ ಹಾಕೊಂಡು ನೀಟಾಗಿ ತಿರುಗಿಸ್ಕೊಬೇಕು. ಒಂದು ನಿಮಿಷ ಬಿಟ್ಬಿಟ್ಟೆ ತಿರುಗಿಸ್ಕೊಬೇಕು.
ಫ್ಲೇಮನ್ನು ಲೋಲಿನ ಇಟ್ಕೋಬೇಕಲ್ಲ ಆಶಾ,
ಹೌದು, ಫ್ಲೇಮ್ ಲೋ ಅಲ್ಲೇ ಇರಬೇಕು. ನೋಡಿ, ಇದು ಕರೆಕ್ಟಾಗಿ ಆಯಿತು.
ಮಾಡ್ಕೊಳ್ಳುತ್ತೆ. ನೋಡಿ, ಮುದ್ದೆ ಆಗೋಷ್ಟರಲ್ಲಿ ಕುಕ್ಕರ್ ವಿಸಲು ಆಯಿತು.
ನೋಡಿ, ಸ್ವಲ್ಪ ಗಟ್ಟಿ ಆದರೆ ಒಂದು ಸ್ವಲ್ಪ ಬಿಸಿನೀರನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೀಟಾಗಿ ತಿರುಗಿಸ್ಕೊಬೇಕು. ನಾವು ಒಂದೇ ಸರಿ ರಾಗಿ ಹಿಟ್ಟು ಹಾಕೊಂಡ್ವಿ ಗಟ್ಟಿಗಾಯ್ತು ಅಂತ ತಲೆ ಕೆಡಿಸ್ಕೊಬಾರ್ದು. ಸ್ವಲ್ಪ ಬಿಸಿ ನೀರು ಹಾಕೊಬೇಕು, ತಣ್ಣೀರು ಹಾಕೊಬಾರ್ದು. ಬಿಸಿನೀರು ಹಾಕೊಂಡು ಚೆನ್ನಾಗಿ ಈ ಥರ ತಿರುಗಿಸ್ಕೊಬೇಕು. ಒಂದು ಗಂಟು ಕೂಡ ಇರಬಾರ್ದು ಆ ಥರ. ಇಷ್ಟು ಮಾಡಿ ನಾವು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಡು ಒಂದು 3 ನಿಮಿಷ ಲೋ ಫ್ಲೇಮಲ್ಲಿ ನಾವು ಇದನ್ನ ಬೇಯಿಸ್ಕೊಬೇಕು.
ನೋಡಿ, ಇವಾಗ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ಘಮ ಬರ್ತಾ ಇದೆ ತುಂಬ ಚೆನ್ನಾಗಿ. ನೋಡಿ, ಇವಾಗ ಮತ್ತೊಂದು ಸರಿ ನಾವು ನೀಟಾಗಿ ತಿರುಗಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಒಂದು ಗಂಟು ಕೂಡ ಕಾಣಿಸ್ತಾ ಇಲ್ಲ. ಮುದ್ದೆನ ನಾವು ತುಂಬ ಚೆನ್ನಾಗಿ ಬೇಯಿಸ್ಕೊಬೇಕು. ಕೈಗೆ ಈ ಥರ ಅಂಟಬಾರದು, ಅವಾಗ ಮುದ್ದೆ ಬೆಂದಿದೆ ಅಂತೇಳಿ.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹೌದು, ಆಫ್ ಮಾಡ್ಬಿಟ್ಟು ಒಂದು 5 ನಿಮಿಷ ಇಟ್ಬಿಟ್ಟು ಆಮೇಲೆ ಕಟ್ಕೊಬೇಕು.
ಓಕೆ,
ನೋಡಿ, ಮೊದಲು ಕಲ್ಲಿಗೆ ನೀರು ಹಚ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ಮಾಡ್ಕೊಂಡ್ವಲ್ಲ ಆ ಹಿಟ್ಟನ್ನು ಹಾಕೊಂಡು ಮುದ್ದೆನ ಕಟ್ಕೊಬೇಕು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಒಂದು ಗಂಟು ಕೂಡ ಇಲ್ಲ, ನೀಟಾಗಿ ಮುದ್ದೆ ಬರುತ್ತೆ. ಕೈ ಬಿಸಿ ಆಗೋದ್ರಿಂದ ಒಂದೊಂದು ಸ್ವಲ್ಪ ನೀರನ್ನು ಹತ್ಕೊಂಡು ನಾವು ಮುದ್ದೆನ ತಿರುಗಿಸ್ಕೊಬೇಕು. ನೋಡಿ ನೋಡಿ, ಒಂದು ಬೌಲ್ ರಾಗಿ ಹಿಟ್ಟು ತಗೊಂಡಿದ್ವಲ್ಲ, ಅದರಲ್ಲಿ 4 ಮುದ್ದೆ ರೆಡಿಯಾಗಿದೆ.
ಇವಾಗ ಇಲ್ಲೊಂದು ಹಾಟ್ ಬಾಕ್ಸನ್ನು ತಗೊಂಡು ಒಳಗಡೆ ನೀರು ಹಚ್ಕೊಂಡಿರೋದು, ಅದ್ರ ಒಳಗಡೆ ಈ ಥರ ಮುದ್ದೆನ ಹಾಕ್ಕೊಂಡು ಮುಚ್ಚಿಬಿಟ್ಟು ಇಟ್ಬಿಟ್ರೆ ಆಶಾ ಬಿಸಿ ಇರುತ್ತಲ್ಲ.
ಹೌದು, ಬಿಸಿ ಇರುತ್ತೆ.
ಸೊ ಇವಾಗ ಈ ಥರ ಮುಚ್ಚಿಬಿಡೋಣ.
ನೋಡಿ, ಒಂದು 4 ವಿಸಲ್ ಆಗಿದೆ. ನಾನು ಮತ್ತೆ ಸ್ಟೋವ್ನ ಆನ್ ಮಾಡಿದ್ದೀನಿ. ಆನ್ ಮಾಡಿಬಿಟ್ಟು ಇದನ್ನು ಬರೀ ನಾವು ಹಿಂಗೆ ಸೌಟಿಂದ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ತುಂಬ ಗಟ್ಟಿ ಇದೆ ಅಲ್ಲ, ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ಬಿಸಿ ನೀರನ್ನು ಹಾಕೋಬೇಕು.
ಹೌದು
ಸೊ ನೋಡಿ, ಸೌಟಿಂದ ಈ ಥರ ಮಿಕ್ಸ್ ಮಾಡಿದಾಗ ಇದು ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ ಆಶಾ, ಎಲ್ಲ ನೀಟಾಗಿ ಆಗಿದೆ.
ಹೌದು,
ಬಟ್ ಇದು ತುಂಬ ಗಟ್ಟಿ ಅನಿಸುತ್ತೆ ಮುದ್ದೆಗೆ, ಹಾಗಾಗಿಬಿಟ್ಟು ಇದ್ರ ಒಳಗಡೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿನ ನೀವು ನೋಡಿಬಿಟ್ಟು ಹಾಕೋಬಹುದು. ಸೊ ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗಿದೆ ಇವಾಗ. ಇವಾಗ ನೋಡಿ, ನಿಮಗೆ ಖಾರ ಕಡಿಮೆ ಅನಿಸಿದರೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕ್ಕೊಳ್ಳಿ. ನಂಗೊಂದು ಸ್ವಲ್ಪ ಇದು ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಸಾಂಬಾರು ಪುಡಿ ಕೂಡ ಹಾಕ್ಕೋಬೋದು. ನೋಡಿ, ಇದು ತುಂಬ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಇನ್ನೂ ಒಂದು ನಿಮಿಷ ನಾವು ಕುದಿಸ್ಕೊಳ್ಳೋಣ. ಸೊ ನೋಡಿ, ಸಾಂಬಾರು ಕುದೀತಾ ಇದೆ. ಇಲ್ಲಿ ನಾನು ಪಕ್ಕಕ್ಕೆ ಒಂದು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಒಗ್ಗರಣೆನ ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದು ಚೆನ್ನಾಗಿ ಕುದ್ದಿದೆ ಕೂಡ. ನೋಡಿ, ಬೇಳೆ ಎಲ್ಲ ಥಿಕ್ನೆಸ್ಸು ಎಷ್ಟು ಚೆನ್ನಾಗಾಗಿದೆ. ಇನ್ನೊಂದಂದರೆ ನಿಮ್ಮ ಸಾಂಬಾರು ಪುಡಿಯಲ್ಲಿ ಕರೆಕ್ಟ್ ಇಂಗ್ರೀಡಿಯೆಂಟ್ಸಲ್ಲಿ ನೀವೆಲ್ಲನೂ ಮಸಾಲೆ ಮತ್ತು ಕಾಳುಗಳನ್ನ ಹಾಕೊಳ್ಳೋದ್ರಿಂದ ಆಶಾ, ನಮ್ಮದು ಸಾಂಬಾರು ಒಂದು ಕಡೆ ನೀರು ಮತ್ತು ಒಂದು ಕಡೆ ಬೇಳೆ ಆ ಥರ ಆಗಲ್ಲ.
ಆಗಲ್ಲ.
ಸೊ ಸಾಂಬಾರು ಪುಡಿನೂ ಮೇನ್ ಇಂಗ್ರೀಡಿಯೆಂಟ್ಸು ನಾವು ಸಾಂಬಾರು ಮಾಡೋಕ್ಕೆ. ಸೊ ಅದ್ರ ಪ್ರಪೋರ್ಷನ್ಗಳು ಕರೆಕ್ಟ್ ಇದ್ದರೆ ಮಾತ್ರ ನಮ್ಮದು ಸಾಂಬಾರು ಈಕ್ವಲ್ ಆಗಿ ಆಗುತ್ತೆ.
ಹೌದು
ಸೊ ನೋಡಿ, ಇದು ಕನ್ಸಿಸ್ಟೆನ್ಸಿ ಮತ್ತು ಸಾಂಬಾರು ಪೌಡ್ರ್ ಕಲರು ಕೂಡ ಇಲ್ಲಿ ನೀವು ನೋಡಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ಇವನ್ ನಾನು ಇಲ್ಲಿ ಯಾವುದು ಅಡಿಷ್ನಲ್ ಅರ್ಶಿಣದ ಪುಡಿ ಆಗಲಿ ಏನೇ ಆಗಲಿ ಹಾಕ್ಕೊಂಡಿಲ್ಲ, ಬರೀ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಖಾರಕ್ಕೋಸ್ಕರ. ಸೊ ಇದು ಇವಾಗ ಚೆನ್ನಾಗಿ ಕುದ್ದಿದೆ. ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ. ಸ್ಟೋವ್ನ ಆಫ್ ಮಾಡಿಕೊಂಡು ಇದ್ರೊಳಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಮುದ್ದೆ ಜೊತೆ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಇದ್ರ ಜೊತೆ ಸಾಂಬಾರಲ್ಲ ಆಶಾ?
ಹೌದು, ಮೂಲಂಗಿ ಬೇಳೆ ಸಾಂಬಾರು.
ಇದನ್ನು ಈ ಥರ ಹಾಕ್ಕೊಳ್ಳೋಣ. ನೋಡಿ, ನಾವು ವಿಸಲ್ ಮಾಡಿದ್ರು ಆಶಾ, ಮೂಲಂಗಿ ಜಾಸ್ತಿನೂ ಕುದ್ದಿಲ್ಲ. ಒಬ್ರೇನಂತಾರೆ, ನೀವು ವಿಸಲ್ ಹಾಕಿ ಮಾಡಿದರೆ ಮೂಲಂಗಿ ತುಂಬ ಜಾಸ್ತಿ ಕುದಿಯುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಮೂಲಂಗಿ ಎಷ್ಟು ಪರ್ಫೆಕ್ಟಾಗಿ ಕುದ್ದಿದೆ, ಸ್ವಲ್ಪನೂ ಸ್ಮ್ಯಾಶ್ ಆಗ್ತಾಯಿಲ್ಲ ನೋಡಿ, ಅಷ್ಟು ಪರ್ಫೆಕ್ಟಾಗಿ ಕುದ್ದಿದೆ ನೋಡಿ.
ಹೌದು,
ಮೂಲಂಗಿ ತುಂಬ ಸಾಫ್ಟಾಗಿ ಕುದ್ದಿಲ್ಲ ನೋಡಿ. ಇಲ್ಲಿ ತೋರಿಸ್ತೀನಿ, ತುಂಬ ಬಿಸಿ ಇದೆ ನೋಡಿ, ತುಂಬ ಕರೆಕ್ಟಾಗಿ ಕುದ್ದಿದೆ. ನೀವು ಎತ್ಕೊಂಡ್ಬಿಟ್ಟು ಈ ಥರನೂ ತಿನ್ಕೋಬೋದು, ಅಷ್ಟು ಚೆನ್ನಾಗಿ ಮೂಲಂಗಿ ಕುದ್ದಿದೆ.
ಹೌದು.
ಇಲ್ಲಿ ನೀವು ನೋಡ್ಬೋದು. ಇದನ್ನು ಯಾವ ಥರ ತಿನ್ನೋದಾಶ?
ನೋಡಿ, ಮೊದಲಿಗೆ ಕೈಗೆ ಸಾಂಬಾರು ಮಾಡ್ಕೊಬೇಕು ಪ್ರತಿಭಾ. ಹೀಗೆ ಮುದ್ದೆ ತೊಗೊಂಡು ನೋಡಿ, ಈ ಥರ ಎಷ್ಟು ಸಾಫ್ಟ್ ಇದೆ ನೋಡಿ ಮುದ್ದೆ.
ಹೌದು, ಬೆಣ್ಣೆ ಥರ ಆಗಿದೆ.
ಈ ಥರ ರೋಲ್ ಮಾಡಿ ನುಂಗಬೇಕು. ಸೂಪರಾಗಿದೆ.
ಪರ್ಫೆಕ್ಟಾಗಿದೆ. ಸೊ ನಿಮಗೆ ಇವತ್ತಿನ ಈ ಮುದ್ದೆ ಮತ್ತು ಮೂಲಂಗಿ ಸಾಂಬಾರು ರೆಸಿಪಿ, ಅದನ್ನು ದಿಢೀರಂತ ಮಾಡ್ಕೊಂಡಿರುವಂಥ ಮೂಲಂಗಿ ಸಾಂಬಾರು ರೆಸಿಪಿ, ಕುಕ್ಕರಲ್ಲಿ ಮಾಡ್ಕೊಂಡಿರುವಂಥ ಮೂಲಂಗಿ ಸಾಂಬಾರು ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
Thank you.
Thank you.